ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಹುಬ್ಬಳ್ಳಿ ಮಹಿಳೆಯ ವಿವಸ್ತ್ರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೆಗಾ ಟ್ವಿಸ್ಟ್. ಪೊಲೀಸರು ಈಗ ಸಿಕ್ಕಾಕೊಂಡ್ರ? ಹಾಗಾದ್ರೆ ಮಹಿಳೆನೇ ತನ್ನ ಬಟ್ಟೆಯನ್ನು ತಾನು ಬಿಚ್ಚಿಕೊಂಡಿದ್ದಾಳೆ ಅನ್ನೋದು ಪೊಲೀಸರ ವರ್ಷನ್ನು, ಇಲ್ಲ ದೌರ್ಜನ್ಯ ಆಗಿದೆ ಅನ್ನೋದು ಇವರ ವರ್ಷನ್ನು. ನಿನ್ನೆ ಇಡೀ ದಿನ ಜಟಾಪಟಿ ನೋಡಿದ್ದೀವಿ ನಾವು. ಈಗ ಈ ಒಂದು ಬೆಳವಣಿಗೆ ಪೊಲೀಸರದ್ದೇ ತಪ್ಪಿದೆ ಅನ್ನುವ ಸುಳಿವು ಕೊಡ್ತಿದ್ಯಾ? ಇದರಿಂದ ಬಚಾವಾಗೋಕೆ, ಸರ್ಕಾರಕ್ಕೆ ಮುಜುಗರ ತಪ್ಪಿಸೋಕೆ ಪ್ಲಾನ್ ಅನ್ನು ರೂಪಿಸಲಾಗಿದೆಯಾ? ಹಾಗಾದ್ರೆ ಏನ್ ವಿಷಯ? ಸದ್ಯದ ಡೆವಲಪ್ಮೆಂಟ್ಸ್ ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ ಈಗ ಆಕ್ರೋಶ ಸಿಡಿದಿದೆ. ಬಿಜೆಪಿ ಕಾಂಗ್ರೆಸ್ ಸರ್ಕಾರಕ್ಕೆ ಡೆಡ್ಲೈನ್ ಹಾಕಿದೆ. ಇವತ್ತು ಬೆಳಗ್ಗೆ 9 ಗಂಟೆ ಒಳಗಡೆ ಅಕಸ್ಮಾತ್ ತಲೆದಂಡ ಆಗದೆ ಇದ್ರೆ, ಸರ್ಕಾರಕ್ಕೆ ಕೊಟ್ಟಿರೋ ಡೆಡ್ಲೈನ್ ಇದು, ತಲೆದಂಡ ಆಗದೆ ಇದ್ರೆ ದೊಡ್ಡ ಮಟ್ಟದಲ್ಲಿ ಮಹಿಳೆಯರ ವಿರುದ್ಧ ಈ ಸರ್ಕಾರವೇ ದುಶ್ಯಾಸನ ಆಗಿದೆ, ಈ ಸರ್ಕಾರ ಮತ್ತು ಪೊಲೀಸರೇ ಹೆಣ್ಣು ಮಕ್ಕಳ ಮಾನ ತೆಗೆಯೋ ನಿಂತಿದ್ದಾರೆ ಅಂತ ಇಡೀ ರಾಜ್ಯವ್ಯಾಪಿ ಹೋರಾಟಕ್ಕೆ ಬಿಜೆಪಿ ತಯಾರಿಯನ್ನ ಮಾಡ್ಕೊಂಡಿರೋದು. ಶುಕ್ರವಾರ ಬೆಳಗ್ಗೆ ಏನಾದರೂ ಪೊಲೀಸ್ ಅಮಾನತು ಆಗದೆ ಇದ್ರೆ ಖಂಡಿತವಾಗಿಯೂ ಸ್ವತಃ ನಾವೇ ಹುಬ್ಬಳ್ಳಿಗೆ ಹೋಗ್ತೀವಿ ಅಂತ R Ashok ಅವರು ಕರೆ ಕೊಟ್ಟಿದ್ದಾರೆ. ಈಗಾಗಲೇ ಪ್ರತಿಭಟನೆಯನ್ನ ಜೋರಾಗಿ ನಡೆಸಬೇಕಾಗತ್ತೆ. ಪೊಲೀಸರೇ ಸೀರೆ ಎಳೆಯೋದಕ್ಕೆ ನಿಂತಿದ್ದಾರೆ ಈ ರಾಜ್ಯದಲ್ಲಿ ಅಂದ್ರೆ ಇನ್ನೇನಾಗಬೇಕು? ಪ್ರಕರಣ ನ್ಯಾಯಾಂಗ ತನಿಖೆಗೆ ಹೋಗಲೇಬೇಕು. ವಿಧಾನಸೌಧದಲ್ಲಿ ಈ ಘೋಷಣೆಯನ್ನ ಮೊಳಗಿಸಿದೆ ಬಿಜೆಪಿ. ಇದರ ನಡುವೆ ಈಗ ಆಶ್ಚರ್ಯಕ್ಕೆ ಕಾರಣ ಆಗಿರೋ ವಿಷಯ ಏನು ಅಂದ್ರೆ, ನೋಡಿ, ಪೊಲೀಸರ ವರ್ಷನ್ ಹಿಂಗೆ, ಅಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳು ತಮ್ಮದೇನು ತಪ್ಪಿಲ್ಲ, ಮಹಿಳೆಯರು ಅಂದ್ರೆ ಮಹಿಳಾ ಪೊಲೀಸರು ತಡೆಯೋಕೆ ಹೋದ್ರು, ಆಕೆನೆ ಅವ್ರಿಗೆಲ್ಲ ಕಚ್ಚಿದ್ರು ಅಂತೆಲ್ಲ ಹೇಳಿದ್ರಲ್ಲ. ಇದರ ನಡುವೆ ಒಂದು ಅಚ್ಚರಿಯ ಬೆಳವಣಿಗೆ. ಕೇಶವಾಪುರದಲ್ಲಿ ನಡೆದಂಥ ಬಿಜೆಪಿ ಕಾರ್ಯಕರ್ತೆ ವಿವಸ್ತ್ರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗುರುವಾರ ರಾತ್ರಿ ಕೇಶವಾಪುರ ಠಾಣೆಯ ಇನ್ಸ್ಪೆಕ್ಟರ್ ಒಬ್ಬರನ್ನ ವರ್ಗಾಯಿಸಲಾಗಿದೆ. ಏನೂ ತಪ್ಪಿಲ್ಲದಂತಹ ಪೊಲೀಸರನ್ನ ಯಾಕೆ ವರ್ಗಾಯಿಸಿದ್ರಿ? ಏನೂ ತಪ್ಪಿಲ್ಲ ಅವರದ್ದು, ಮಹಿಳೆನೇ ಬಟ್ಟೆನ ಬಿಚ್ಚಿಕೊಂಡಿದ್ದಾಳೆ. ಅದನ್ನ ಸಿದ್ದರಾಮಯ್ಯನವರೇ ಕ್ಲಾರಿಫೈ ಮಾಡಿಬಿಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಇನ್ವೆಸ್ಟಿಗೇಷನ್ ಮುಂಚೆನೆ ಸ್ಟೇಟ್ಮೆಂಟ್ ಕೊಟ್ಟು ಬಿಟ್ಟಿದ್ದಾರೆ. ಸೊ ಗೃಹ ಸಚಿವರು ಸಿದ್ದರಾಮಯ್ಯನವರಿಂದ ಆಲ್ರೆಡಿ ಜಡ್ಜ್ಮೆಂಟೇ ಬಂದು ಹೋಗಿದೆ. ಹಾಗಾದ್ರೆ ಯಾಕೆ ವರ್ಗಾವಣೆ ಮಾಡಿದ್ರಿ? ಇನ್ಸ್ಪೆಕ್ಟರ್ ಅವರನ್ನ ವರ್ಗಾಯಿಸಿರೋದು, ಕೇಶವಾಪುರ ಠಾಣೆಯಲ್ಲಿ PI ಆಗಿ ಕಾರ್ಯನಿರ್ವಹಿಸ್ತಾ ಇದ್ದ KS ಹಟ್ಟಿ ಅವರನ್ನ ಕಮಿಷನರ್ ಕಚೇರಿಯ ಕಂಟ್ರೋಲ್ ರೂಮಿಗೆ ವರ್ಗಾಯಿಸಿರೋದು, ಇದೆಲ್ಲ ಈಗ ಅನುಮಾನಕ್ಕೆ ಕಾರಣ ಆಗಲ್ವಾ? ಈ ಸಮಯದಲ್ಲೇ ವರ್ಗಾವಣೆ ಆಗಿರೋದು ಯಾಕೆ ಅನ್ನುವಂತಹ ಅನುಮಾನವಂತೂ ಈಗ ಹುಟ್ಕೊಂಡಿದೆ. ಸೊ ಒಂದು ಕಡೆ ಸುಜಾತ ಇಡೀ ಕೇಸ್ಗೆ ಕುಮ್ಮಕ್ಕು ಕೊಟ್ಟಿದ್ದು ಅಂತ ಕಾಂಗ್ರೆಸ್ ಸದಸ್ಯೆ, ಪಾಲಿಕೆ ಕಾಂಗ್ರೆಸ್ ಸದಸ್ಯೆ ಸುವರ್ಣ ಕಲ್ಲುಕುಂಟ್ಲ ಅವರ ಮೇಲೆ ಏನು ಆರೋಪ ಇದೆಯಲ್ಲ, ಅವರನ್ನು ಅರೆಸ್ಟ್ ಮಾಡೋಕೆ ಹೋದ್ರು, ಅವರು ತಲೆ ಮರೆಸ್ಕೊಂಡ್ರು, ಆಮೇಲೆ ಅರೆಸ್ಟ್ ಮಾಡೋಕೆ ಹೋದಾಗ ಎದೆ ನೋವು ಅಂತ ಬಿದ್ದರು, ಇಷ್ಟೆಲ್ಲ ಹೈಡ್ರಾಮಾನೂ ಆಗಿದೆ. ಆಕೆ ವಿರುದ್ಧನೂ 2-3 ಕೇಸ್ಗಳಿವೆ. ಸೊ ಇಲ್ಲಿ ಎಲ್ಲ ಬೇರೆಯವರೆಲ್ಲ ಸಾಚ, ಈ BJP ಕಾರ್ಯಕರ್ತೆ ಮಾತ್ರ ಸಿಕ್ಕಾಪಟ್ಟೆ ಗೂಂಡಾಯಿಸಮ್ ಬ್ಯಾಕ್ಗ್ರೌಂಡ್ ಇರೋವಳು ಅನ್ನೋ ಥರದಲ್ಲಿ ಆರೋಪ ಬಂತು. ಬಟ್ ಈಗ ನೋಡೋದಕ್ಕೆ ಹೋದಾಗ ಈ ಕಡೆ ಅವ್ರ ಮೇಲೂ ಬೇಕಾದಷ್ಟು ಕೇಸ್ಗಳಿವೆ ಅನ್ನೋದು ಗೊತ್ತಾಗ್ತಿದೆ. ಪಾಲಿಕೆ ಕಾಂಗ್ರೆಸ್ ಸದಸ್ಯೆ ಸುವರ್ಣ ಕಲ್ಕುಂಟ್ಲ ಬಡವ್ರ ಮನೆ ಕಬ್ಜಾ ಮಾಡ್ತಿದ್ದಾರೆ, ಫಸ್ಟ್ ಅವ್ರನ್ನ ಬಂಧಿಸಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಕುರಿತು ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆಗೆ ವಹಿಸಲೇಬೇಕು. ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಈ ಪ್ರಕರಣದಿಂದ ಜಾರಿಕೊಳ್ಳದೆ ಸಂತ್ರಸ್ತ ಕುಟುಂಬಕ್ಕೆ ಭದ್ರತೆ ಕೊಡ್ತಿರೋ ಇಲ್ವೋ ಅಂತ ಈಗ ಎಚ್ಚರಿಕೆ ಸಂದೇಶ ರವಾನಿಸಿರೋದು. ಹಾಗೆಯೇ ರಾಜ್ಯದ ಮಹಿಳೆಯರಿಗೆ ಸುರಕ್ಷತೆ ಕೊಡಬೇಕಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆ ಮಹಿಳೆ ತಾನಾಗಿಯೇ ಬಟ್ಟೆ ಬಿಚ್ಚಿಕೊಂಡಿದ್ದಾಳೆ ಅಂತ ಹೇಳಿಕೆ ಕೊಟ್ಟಿರೋದು ತನಿಖೆಗೂ ಮುನ್ನವೇ ಬಹಳ ದುರದೃಷ್ಟಕರ ಅನ್ನುವಂಥ ಆಕ್ರೋಶ ಬೇರೆ ಸಿಡಿದಿದೆ. ಇನ್ನು ಸುಜಾತ ಮತ್ತು ಅವರ ಕುಟುಂಬದವರಿಗೆ ಆಗಿರುವಂಥ ಅನ್ಯಾಯದ ಬಗ್ಗೆ ಈಗಾಗಲೇ ಮಾಹಿತಿ ಪಡ್ಕೊಂಡಿದ್ದೀವಿ ನಾವು. ಸಂಪೂರ್ಣವಾಗಿ ಹೋರಾಟ ದೊಡ್ಡ ಸ್ವರೂಪದಲ್ಲಿರುತ್ತೆ ಅಂತ ಬಿಜೆಪಿ ಮಹಿಳಾ ಮೋರ್ಚಾ ಕೂಡ ಜೊತೆಗೆ ನಿಂತಿದೆ ಮತ್ತು ರಾಷ್ಟ್ರೀಯ ಮಹಿಳಾ ಹಕ್ಕುಗಳ ಆಯೋಗ ಕೂಡ ಇಲ್ಲಿ ಸುಮೋಟೋ ಕೇಸನ್ನು ದಾಖಲಿಸಿಕೊಂಡಿರೋದು ಅತ್ಯಂತ ಮಹತ್ವ ಪಡ್ಕೊಳ್ತಾ ಇದೆ. ಇನ್ನು ಇನ್ನೊಂದು ಪ್ರಮುಖ ವಿಚಾರ, ಇನ್ಸ್ಪೆಕ್ಟರ್ ಕೇಶವಾಪುರದ ಇನ್ಸ್ಪೆಕ್ಟರ್ KS Hatti police badge ಅನ್ನ ಹಾಕೊಂಡು ರೌಡಿಗಳಂತೆ ದೌರ್ಜನ್ಯ ಎಸಗಿದ್ದಾರೆ, ತಕ್ಷಣ ಅವ್ರ ಅಮಾನತಾಗಬೇಕು ಅನ್ನುವಂಥ ಕೂಗು ಈಗ ಎದ್ದಿರೋದು. ಸೊ ಓವರ್ ಆಲ್ ಈ ಕೇಸಲ್ಲಿ ನೋಡೋಕ್ ಹೋದ್ರೆ ಬ್ಯಾಡ್ಜ್ ಧರಿಸಿ ರೌಡಿಸಮ್ ಮಾಡಿದಂಥ ಪೊಲೀಸರ ಅಮಾನತಾಗಬೇಕು ಮತ್ತು ಸುವರ್ಣ ಬಂಧನ ಆಗಬೇಕು, ಪ್ರೊಟೆಕ್ಷನ್ ಕೊಡಬೇಕು, ಈ ವಿಡಿಯೋ ವೈರಲ್ ಮಾಡಿದವ್ರು ಯಾರು ಅನ್ನೋದು ಗೊತ್ತಾಗಬೇಕು. ಇದೆಲ್ಲ ಇದೆ ಅಂಶಗಳು. ಈ ವಿಡಿಯೋ ವೈರಲ್ ಮಾಡಿದವ್ರು ಯಾರು ಅಂತ ಕಂಡುಹಿಡಿಯೋದಕ್ಕೆ ಪೊಲೀಸರು ಈಗ ತಾವೇ ಒಂದು ಸುಮೋಟೋ ಕೇಸ್ ಬೇರೆ ಹಾಕೊಂಡಿದ್ದಾರೆ. ಆ ಮೂಲಕ ವೈರಲ್ ಮಾಡಿದವರು ಏನಾದರೂ ಸುಜಾತ ಕಡೆಯವರೇ ಆಗಿದ್ರೆ ನೋಡಿ ಇವರಿವರೇ ವೈರಲ್ ಮಾಡ್ಕೊಂಡಿದ್ದು ಅಂತ ಕೇಸ್ ದಾರಿ ತಪ್ಪಿಸೋದಿಕ್ಕೆ ಹೊರಟಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಿದೆ. ವೈರಲ್ ಹೆಂಗಾಯ್ತು ಅನ್ನೋದಕ್ಕಿಂತ ಅಲ್ಲಿ ದೌರ್ಜನ್ಯ ಯಾರು ಮಾಡಿದ್ರು ಅನ್ನೋದು ಇಂಪಾರ್ಟೆಂಟ್ ಅಲ್ವಾ ಅನ್ನುವಂಥ ಆಕ್ರೋಶ ಕೂಡ ಈಗ ಕೇಳಿ ಬರ್ತಾ ಇದೆ. ಎಲ್ಲಕ್ಕಿಂತ ಪ್ರಮುಖವಾಗಿ ಒಂದು ಆಶ್ಚರ್ಯದ ಪ್ರಶ್ನೆ ಎತ್ತಿರೋದು ಈಗ BJP. ಆಕೆ ಏನು ಹೈಲಿ ಇನ್ಫ್ಲೂಯೆನ್ಷಿಯಲ್ಲ, ಒಬ್ಬರು ಲೇಡಿ, ತುಂಬಾ ಪ್ರಭಾವಿನೂ ಅಲ್ಲ, ಸುತ್ತಮುತ್ತಲೂ ಒಂದು ಸರ್ಪಗಾವಲು ಇಟ್ಕೊಂಡಿರೋ ಮಹಿಳೆನೂ ಅಲ್ಲ, ಆಕೆ ಅರೆಸ್ಟ್ ಮಾಡೋಕ್ಕೆ 40 ಜನ ಯಾಕೆ ಹೋಗ್ಬೇಕಿತ್ತು? 40 ಜನ ವಿತ್ ಪೊಲೀಸ್ ರಿಸರ್ವ್ ವ್ಯಾನು ಯಾಕೆ ಹೋಯ್ತಲ್ಲಿಗೆ ಅನ್ನುವಂಥ ಪ್ರಶ್ನೆಯನ್ನು ಕೇಳಲಾಗ್ತಿದೆ. ಆಕೆ ಮೇಲೆ ಹಿಂದೆ ಸಿಕ್ಕಾಪಟ್ಟೆ ಕೇಸ್ ಇದೆ ಅಂತಾರಲ್ಲ, ಆಕೆ ಮೇಲೆ ಹಿಂದಿರೋ ಕೇಸನ್ನು ಕೂಡ ಇದೇ ಕಾರ್ಪೊರೇಟರ್ ಹೇಳಿ ಹಾಕ್ಸಿರೋದು. ಆಕೆ ಕಾರ್ಪೊರೇಟರ್ ಹೇಳಿದ ತಕ್ಷಣ ಓಡೋಡಿ ಬಂದು ತಂಡ ಕಟ್ಕೊಂಡು ಪೊಲೀಸರು ಒಬ್ಬ ಮಹಿಳೆಯನ್ನ ಬಂಧಿಸೋದಿಕ್ಕೆ ಈ ರೀತಿಯ ಶಕ್ತಿ ಪ್ರದರ್ಶನ ಮಾಡೋ ಅನಿವಾರ್ಯತೆ ಏನಿತ್ತು? ಇದು ಯಾವ ರಾಜಕಾರಣದ ಮಿತಿ ಮೀರಿದ ಒಂದು ಪರಿಸ್ಥಿತಿ ಅಂತ ಮುಗಿಬಿದ್ದಿದ್ದಾರೆ ಈಗ. ಸೊ ಸರ್ಕಾರ ಇಕ್ಕಟ್ಟಿಗೆ ಸಿಲುಕಿತ.
ಒಬ್ಬ ಮಹಿಳೆಯನ್ನ ಅರೆಸ್ಟ್ ಮಾಡೋಕ್ಕೆ ನೀವು 40 ಜನ ಪೊಲೀಸವ್ರು ಬರ್ತಿರಲ್ಲ, ನಾಚಿಕೆ ಆಗಲ್ವಾ ನಿಮಗೆ? ಅದು ಯಾವುದೋ ಕಾರ್ಪೊರೇಟ್ರು.
ಅವ್ರು ಹೇಳಿದ್ರು ಅಂತೇಳಿ ಕಂಪ್ಲೇಂಟ್ ಲಾಡ್ಜು. ಇದು ರಾಜಕೀಯ ಪ್ರೇರಿತ. ಹಿಂದೆನೂ ಕೂಡ ಈ ಪೊಲೀಸರು ಏನು ಹೇಳ್ತಾ ಇದ್ದಾರೆ, ಹಿಂದೆ ಆ ಅಮ್ಮನ ಮೇಲೆ 3-4 ಕೇಸ್ ಇತ್ತಂತೆ. ಊನಪ್ಪ, ಕೇಸ್ ಹಾಕಿದವ್ರು ಯಾರು? ನೀವೇ ತಾನೇ ಕದೀಮ್ರು, ನೀವೇ ತಾನೇ. ಯಾಕೆ ಹಾಕಿದ್ರಿ? ಆ ಕಾರ್ಪೊರೇಟರ್ ಮಾತು ಕೇಳ್ಕೊಂಡು ಹಾಕಿರೋದು ನೀವು. ಅದೇ ಕಾಂಗ್ರೆಸ್ ಕಾರ್ಪೊರೇಟರ್ ಮಾತು ಕೇಳ್ಕೊಂಡು ಹಾಕಿರೋದು. ಅಂದರೆ BJPಯವ್ರು ಹೋಗಿ ಅಲ್ಲಿ ಯಾವುದೇ ಓಟನ್ನು ಸೇರಿಸಬಾರ್ದು, ಡಿಲೀಟು ಮಾಡಬಾರ್ದು. ಏನು ಗೂಂಡಾ ರಾಜ್ಯನಾ? ಕೇಂದ್ರ ಸರ್ಕಾರ, ಚುನಾವಣಾ ಆಯೋಗ ಮಾಡಿರುವಂಥ ಕಾನೂನನ್ನು ಪಾಲನೆ ಮಾಡ್ತಾ ಇದ್ದಾರೆ ಅಷ್ಟೇ. ಕಾರ್ಪೊರೇಟರ್ ಹೇಳಿದ್ರು ಅಂತ 3 ಕೇಸ್ ಹಾಕ್ಬಿಟ್ಟು ಈ ಪೊಲೀಸರು ಅದನ್ನು ಡೈವರ್ಟ್ ಮಾಡ್ತಾ ಇದ್ದಾರೆ. ಇವರು ಇದೇ ಅಂತಲ್ಲ, ಹಿಂದೆನೂ ಕೂಡ ಈ ಅಮ್ಮನ ಮೇಲೆ ಕೇಸ್ ಇತ್ತಂತೆ. ಕೇಸ್ ಹಾಕಿದವ್ರು ಯಾರು? ನೀವೇ ತಾನೇ ಕಳ್ಳರು. ಇದೇ ಕಾರ್ಪೊರೇಟರ್ ಮಾತು ಕೇಳ್ಕೊಂಡು ನೀವೇ ಹಾಕಿದ್ದೀರಾ ಕೇಸು. ಅಂದರೆ ಪೊಲಿಟಿಕಲಿ ಆ ವಾರ್ಡಲ್ಲಿ ಯಾರು ಹೋಗಂಗಿಲ್ಲ, ಯಾವುದೇ ಕಾಂಗ್ರೆಸ್ ಬಿಟ್ಟು ಬೇರೆ ಪಾರ್ಟಿಯವ್ರು ಹೋಗ್ಬಾರ್ದು. ಧಮಕಿ ಹಾಕಿದ್ದಾರೆ ಅಲ್ಲಿನ. ಅಂದರೆ ಪೊಲಿಟಿಕಲಿ ಆ ವಾರ್ಡಲ್ಲಿ ಯಾರು ಹೋಗಂಗಿಲ್ಲ, ಯಾವುದೇ ಕಾಂಗ್ರೆಸ್ ಬಿಟ್ಟು ಬೇರೆ ಪಾರ್ಟಿಯವ್ರು ಹೋಗಬಾರ್ದು. ಧಮಕಿ ಹಾಕಿದ್ದಾರೆ ಅಲ್ಲಿನ ಸರ್ಕಲ್ ಇನ್ಸ್ಪೆಕ್ಟರ್ಗೆ. ನೀನೇನಾನ ಬಂದು ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂತ ಹೇಳಿದ್ರೆ ನನಗೆ ಪಕ್ಕಾ ಮಾಹಿತಿ, ನನಗೆ ಪೊಲೀಸ್ ಇಲಾಖೆಯಿಂದ ಬಂದಿರೋ ಮಾಹಿತಿ ನನಗೆ, ನೀನೇನಾನ ಅರೆಸ್ಟ್ ಮಾಡಿಲ್ಲ, ಅಮ್ಮನ ತಗೊಂಡು ಜೈಲ್ಗೆ ಕಳಿಸಿಲ್ಲ ಅಂದರೆ ನಿನ್ನ 3 ದಿನದಲ್ಲಿ ಇಲ್ಲಿಂದ ಎತ್ತಂಗಡಿ ಮಾಡಿಸ್ತೀನಿ ಅಂತ ಧಮಕಿ ಹಾಕಿದ್ದಾರೆ. ರಾಜ್ಯದಲ್ಲಿ ಈ ಥರದ ಒಬ್ಬ ಸಣ್ಣ ಹೆಣ್ಣು ಮಗಳನ್ನ ಅರೆಸ್ಟ್ ಮಾಡೋಕ್ಕೆ 40 ಜನ ರಿಸರ್ವ್ ವ್ಯಾನ್ ಇಲ್ಲಿ.
ಈ ನಿಟ್ಟಿನಲ್ಲಿ ಗಂಭೀರವಾಗಿ ತನಿಖೆ ನಡಿಬೇಕಾಗತ್ತೆ ಇದು. ಯಾಕಂದ್ರೆ ಸಣ್ಣ ಪ್ರಮಾಣದ ಕೇಸಲ್ಲ ಇದು, ಬಹಳ ನಾಚಿಕೇಡಿನ ವಿಚಾರ ಅಲ್ವಾ? ಆ ಥರ ಏನಾದರೂ ಆಗಿದ್ರೆ, ಸೊ ಆಕೆನೇ ಏನಾದರೂ ಹಂಗೆ ಆ ಥರ CM ಹೇಳ್ದಂಗೆ ತನ್ನ ಬಟ್ಟೆ ತಾನೇ ಬಿಚ್ಕೊಂಡಿದ್ದಾಳೆ ಅಥವಾ ಇನ್ನೇನೋ ಆಗಿದೆ ಅಂದರೆ ಅಲ್ಲಿ ಏನಾಗಬೇಕಿತ್ತು ಸ್ಥಳದಲ್ಲಿ, ಪೊಲೀಸರ ಹೊಣೆಗಾರಿಕೆ ಹೆಂಗಿದೆ, ಅದ್ರ ಸುತ್ತ ವಿಚಾರ ಬರುತ್ತೆ. ಮತ್ತು ಆಕೆನೇ ಏನಾದರೂ ಮಾಡಿದರೆ ಆಕೆ ಮೇಲೂ ಕ್ರಮ ಆಗಲಿ. ಆದರೆ ಅದರ ವಿರುದ್ಧ ದಿಕ್ಕಿನಲ್ಲಿ ಈಗೇನು ಆರೋಪ ಕೇಳಿ ಬರ್ತಿದೆ ಮತ್ತು ಟ್ರಾನ್ಸ್ಫರ್ ಬೇರೆ ಆಗಿದೆ, ಈ ಹೊತ್ತಲ್ಲಿ ಯಾಕೆ ವರ್ಗಾವಣೆ ಮಾಡಿದ್ರು ಅನ್ನೋ ಅನುಮಾನ ಬರಲ್ವಾ ಸಹಜವಾಗಿ? ಇದೆಲ್ಲದಕ್ಕೂ ಸರ್ಕಾರ ಈಗ ಉತ್ತರ ಕೊಡಬೇಕು ಮತ್ತು ಜನ ಒಪ್ಪುವ ರೀತಿಯಲ್ಲಿ ಉತ್ತರ ಇರಬೇಕು.
ಬೇಕಾಬಿಟ್ಟಿಯಾಗಿ ನಿಂತ್ಕೊಂಡು ಅವರೇ ಮಾಡ್ಕೊಂಡಿದ್ದಾರೆ ಅಂದ್ಬಿಟ್ರೆ ಆಗಿಲ್ಲ. ಅದಕ್ಕೆ ಪೂರಕವಾದ ಸಾಕ್ಷಿ ತನಿಖೆಯ ಮೂಲಕ ಉತ್ತರ ಕೊಡದೇ ಇದ್ರೆ ಈ ಸಮಾಜ ತಲೆ ತಗ್ಗಿಸುವಂತಹ ಒಂದು ಘಟನೆ ಮತ್ತು ಮಹಿಳೆಯರು ಭಯಭೀತರಾಗುವ, ಸಾರ್ವಜನಿಕ ವಲಯದಲ್ಲಿ ಕೆಲಸ ಮಾಡೋದಕ್ಕೆ ಭಯಭೀತಗೊಳಿಸುವಂಥ ಒಂದು ಘಟನೆ ಕೂಡ ಹೌದು ಇದು. ಸೊ ಅಷ್ಟು ಲೈಟಾಗಿ ತಗೊಂಡು ಮೊದಲೇ ಡಿಕ್ಲೇರ್ ಮಾಡುವಂಥ ಕೇಸ್ ಆಯಿತು ಅನ್ನೋದೇ ಈಗ ಆಕ್ರೋಶಕ್ಕೆ ಕಾರಣ ಆಗಿರೋದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.